ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸಾಕಷ್ಟು ಜನ ಆ, ಮೊರಾರ್ಜಿ ದೇಸಾಯಿ ರಿಸಲ್ಟ್ ಯಾವಾಗ ಯಾವಾಗ ಅಂತೇಳಿ ಕ್ವಶನ್ಸ್ಗಳನ್ನು ಮಾಡ್ತಾ ಇದ್ರಿ. ಈಗಾಗಲೇ ಮೊರಾರ್ಜಿ ದೇಸಾಯಿ ಅಷ್ಟೇ ಅಲ್ಲ, ಇಲ್ಲಿ ಬರುವಂಥ ಎಲ್ಲ ಕರ್ನಾಟಕ ವಸತಿ ಸಂಸ್ಥೆಗಳ ಶಿಕ್ಷಣ ಸಂಸ್ಥೆಗಳ ಸಂಘದಡಿ ಕಾರ್ಯನಿರ್ವಹಿಸುತ್ತಿರುವಂಥ ಮೊರಾರ್ಜಿ ದೇಸಾಯಿ ಆಗಲಿ, ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ, ಅಟಲ್ ಬಿಹಾರಿ ವಾಜಪೇಯಿ, ಶ್ರೀಮತಿ ಇಂದಿರಾ ಗಾಂಧಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಮಾಸ್ತಿ ವೆಂಕಟೇಶ ಅಯ್ಯಂಗಾರ, ಸಂಗೊಳ್ಳಿ ರಾಯಣ್ಣ, ಕವಿರಣ್ಣ, ಗಾಂಧಿ ತತ್ವ, ಶ್ರೀ ನಾರಾಯಣಗುರು ಮುಂತಾದ ವಸತಿ ಶಾಲೆಗಳಿಗೆ ಆರನೇ ತರಗತಿ ಪ್ರವೇಶಕ್ಕೆ ಅರ್ಹ ಅಭ್ಯರ್ಥಿಗಳ ಮೆರಿಟ್ ಮತ್ತು ಅಭ್ಯರ್ಥಿಗಳ ದಾಖಲಿಸಿರುವಂತಹ ಇಚ್ಛೆ ಆಯ್ಕೆಗಳ ಆಧಾರದ ಮೇಲೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶನ ದಿನಾಂಕ ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಏನಾಗಿತ್ತಪ್ಪ ಅಂದ್ರೆ ಪ್ರಕಟಣೆ ಆಗಿತ್ತು. ಅದನ್ನು ನಿನ್ನೆ ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು, ನೀವು ಯಾವ ಥರ ಆಯ್ಕೆ ಆಗಿದ್ದೀರೋ ಇಲ್ಲೋ ನೋಡೋಕೆ ಈಗಾಗಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ನೋಡ್ಕೊಂಡಿರ್ಬೇಕು. ಹಾಗಾದ್ರೆ ನಾವು ಆಯ್ಕೆ ಏನೋ ಆಗಿದ್ದೀವಿ, ಹಾಗಾದ್ರೆ ನಾವು ಯಾವ ಸ್ಕೂಲಿಗೆ ಆಯ್ಕೆ ಆಗಿದ್ದೀವಿ ಅಂತೇಳಿ ಅಲ್ಲಿ ನಿಮ್ಗೆ ಎಲ್ಲ ನಿಮ್ಮ ಡಿಸ್ಟಿಕ್ ವೈಸ್ನು ಏನಾಗಿದೆಪ್ಪ ಅಂದ್ರೆ ಸ್ಕೂಲ್ ವೈಸ್ನು ಅಲ್ಲಿ ಬಿಟ್ಟಿದ್ದಾರೆ, ನೋಡ್ಕೊಂಡಿರ್ಬೇಕು. ಆದ್ರೆ ಅಡ್ಮಿಷನ್ ಮಾಡೋಕೆ ಕೊನೆಯ ದಿನಾಂಕ ಯಾವಾಗ ರೀ, ಎಷ್ಟು ದಿನ ಬಿಟ್ಟು ಹೋಗಿ ನಾವು ಅಡ್ಮಿಷನ್ ಮಾಡಬೇಕು ಅಂತ ಕ್ವಶನ್ಸ್ ಬರ್ತಿರ್ತಾವೆ. ಇಲ್ಲಿ ಸೀಟು ಹಂಚಿಕೆ ಫಲಿತಾಂಶವನ್ನ ಪರಿಶೀಲಿಸಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ದಿನಾಂಕ ನಿಮಗಷ್ಟು ಸಮಯ ಬಾಳಿಲ್ಲ, ಈಗಾಗಲೇ ನಾಲ್ಕು ಮೂರನೇ ತಾರೀಕಿಗೆ ಬಿಟ್ಟಿದ್ದಾರೆ, ಅದು ನೈಟು ನಾಲ್ಕನೇ ತಾರೀಕಿಲಿಂದ ಇವತ್ತೊಂದು ದಿನ ಹೋಯ್ತು. ನಾಲ್ಕು ಐದು ಆರು ಏಳು ಅಂದರೆ ನಾಲ್ಕು ದಿನ ನಿಮ್ಗೆ ಏನಿದೆಯಪ್ಪ ಅಂದ್ರೆ ಅವಕಾಶ ಇದೆ. ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷ ಏಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಮೂವತ್ತರವರೆಗೆ ಏನಾಗಿದೆಪ್ಪ ಅಂದ್ರೆ ಸಂಬಂಧಿಸಿದ ಶಾಲೆಗಳಲ್ಲಿ ಹೋಗಿ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಅರ್ಜಿಗಳನ್ನು ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಿ ನೀವು ಅಡ್ಮಿಷನ್ಸ್ಗಳನ್ನು ಮಾಡ್ಕೋಬೇಕು. ಒಂದು ವೇಳೆ ನೀವು ಇದನ್ನು ಅಡ್ಮಿಷನ್ಸ್ ಮಾಡ್ಕೊಳ್ಳಿಲ್ಲಪ್ಪ ಅಂದ್ರೆ ಈ ಡೇಟ್ ಎಕ್ಸ್ಟೆಂಡ್ ಆಗ್ಬೋದು ಅಥವಾ ಆಗದೇನೂ ಇರ್ಬೋದು. ಯಾಕಪ್ಪ ಅಂದ್ರೆ ಈಗಾಗಲೇ ಲೇಟ್ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಹೋಗಿ ಅಡ್ಮಿಷನ್ಸ್ಗಳನ್ನು ಮಾಡ್ಕೊಡ್ರಿ. ಒಂದು ವೇಳೆ ಅಡ್ಮಿಷನ್ಸ್ ಮಾಡ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮ್ಮದು ಕ್ಯಾನ್ಸಲ್ ಆಗ್ತದೆ. ಸೆಕೆಂಡ್ ರೌಂಡ್ ಲಿಸ್ಟ್ನಲ್ಲಿ ಏನು ಮಾಡ್ಬೋದಪ್ಪ ಅಂದ್ರೆ ನಿಮ್ಮ ಹೆಸರುಗಳು ಬರ್ಬೋದು. ಸೆಕೆಂಡ್ ಲಿಸ್ಟು ಇದು ಏಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಏನಾಗ್ತದಪ್ಪ ಅಂದ್ರೆ ಸೆಕೆಂಡ್ ಲಿಸ್ಟ್ನ ಅನೌನ್ಸ್ ಮಾಡ್ತಾನೆ. ಅವಾಗ ನೀವು ಹೋಗಿ ಏನು ಮಾಡ್ಬೋದಪ್ಪ ಅಂದ್ರೆ ಅಡ್ಮಿಷನ್ಸ್ಗಳನ್ನು ತಗೋಬೋದು. ಸೆಕೆಂಡ್ ಲಿಸ್ಟು ಇದಕ್ಕೆ ಒನ್ ವೀಕ್ ಏನಾಗ್ತದಪ್ಪ ಅಂದ್ರೆ ಗ್ಯಾಪ್ ಆಗ್ತದೆ. ಏಳನೇ ತಾರೀಕಿಗೆ ಅಡ್ಮಿಷನ್ಸ್ ಕೊನೆಗಾದವಪ್ಪ ಅಂದ್ರೆ ಮುಂದೆ ಹದಿನಾಲ್ಕು ಅಥವಾ ಹದಿನೈದನೇ ತಾರೀಕಿಗೆ ಏನಾಗ್ಬೋದಪ್ಪ ಅಂದ್ರೆ ಸೆಕೆಂಡ್ ಲಿಸ್ಟು ಬರ್ಬೋದು. ವೇಟ್ ಮಾಡಿರಿ, ಅವಾಗ ನೀವು ಲಿಸ್ಟ್ನಲ್ಲಿ ಬರ್ಬೋದು. ಸೆಕೆಂಡ್ ಲಿಸ್ಟ್ನ ಬಂದಾಗ ನಿಮ್ಗೆ ಅಪ್ಡೇಟ್ ಇರ್ಬೇಕಪ್ಪ ಅಂದ್ರೆ ಮಾಹಿತಿಗಳು ಬೇಕಾಗಿತ್ತಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ವಿಡಿಯೋಗಳು ಬಂದಾಗ ನಾನು ಮಾಡಿ ಹಾಕಿರ್ತಿರ್ತೀನಿ, ಮಾಹಿತಿಗಳೆಲ್ಲವೂ ಗೊತ್ತಾಗ್ತವೆ. ಓಕೆ, ಧನ್ಯವಾದಗಳು.